ಅಮೆರಿಕಾದ ಉದ್ಯಮಗಳಿಂದ, ಉದ್ಯೋಗಿಗಳಿಂದ, ಆರ್ಥಿಕ ತಜ್ಞರಿಂದ ಎಷ್ಟೇ ಒತ್ತಡ ಬಂದ್ರೂ, ಎಂಥದ್ದೇ ಸಲಹೆಗಳು ಬಂದ್ರೂ ಡೊನಾಲ್ಡ್ ಟ್ರಂಪ್ ಆಡಳಿತವು H ಒನ್ ಬಿ ವೀಸಾ ಮೇಲೆ ಹಾಕಿರುವ ಒಂದು ಲಕ್ಷ ಡಾಲರ್ ಶುಲ್ಕವನ್ನ ವಾಪಸ್ ಪಡೆಯುವ ಮನಸ್ಸು ಮಾಡುತ್ತಿಲ್ಲ. ಕೆಲವರು ಈ ಶುಲ್ಕ ಕಟ್ಟಬೇಕಿಲ್ಲ, ಈಗಾಗ್ಲೇ ವೀಸಾ ಇರೋರಿಗೆ ಇದು ಅಪ್ಲೈ ಆಗೋದಿಲ್ಲ, ಹೊಸ ಅರ್ಜಿಗಳಿಗೆ ಮಾತ್ರ ಇದು ಅನ್ವಯ. ಈಗಾಗ್ಲೇ ಅಮೆರಿಕಾದಲ್ಲಿ ಇರುವ ವಿದೇಶಿಯರ ನೇಮಕಾತಿಯಲ್ಲೂ ಈ ಶುಲ್ಕಕ್ಕೆ ವಿನಾಯಿತಿ ಸಿಗುತ್ತೆ ಅನ್ನೋ ಕೆಲವು ವಿನಾಯಿತಿಗಳನ್ನ ಘೋಷಣೆ ಮಾಡ್ತಿದೆಯೇ ಹೊರತು ಶುಲ್ಕವನ್ನೇ ತೆಗೆದು ಹಾಕ್ತೀನಿ ಅನ್ನೋ ನಿರ್ಧಾರಕ್ಕೆ ಟ್ರಂಪ್ ಆಡಳಿತವು ಬರುತ್ತಿಲ್ಲ. ಹೀಗಾಗಿಯೇ ಸರ್ಕಾರದ ವಿರುದ್ಧ ಅಮೆರಿಕಾದ ಕೋರ್ಟ್ಗಳಲ್ಲಿ ಮೊಕದ್ದಮೆಗಳು ದಾಖಲಾಗಿವೆ. ಸರ್ಕಾರದ ಕ್ರಮವನ್ನ ಪ್ರಶ್ನಿಸುತ್ತಿರುವ ಅರ್ಜಿದಾರರ ಸಾಲಿಗೆ ಈಗ ಯುಎಸ್ನ ಟಾಪ್ ಯೂನಿವರ್ಸಿಟಿಗಳು ಕೂಡ ಸೇರ್ಪಡೆಯಾಗಿವೆ. ಇದರಿಂದಾಗಿ ಟ್ರಂಪ್ ಆಡಳಿತದ ವೀಸಾ ಮತ್ತು ವಲಸೆ ನಿಯಮಗಳ ಬದಲಾವಣೆಗಳ ಮೇಲೆ ಮತ್ತಷ್ಟು ಒತ್ತಡ ಸೃಷ್ಟಿಯಾಗುವ ಸಾಧ್ಯತೆ ದಟ್ಟವಾಗಿದೆ. H ಒನ್ ಬಿ ಶುಲ್ಕವನ್ನ ಪ್ರಶ್ನಿಸಿದ ಯೂನಿವರ್ಸಿಟಿಗಳು, ಕೋರ್ಟ್ನಲ್ಲಿ ಟ್ರಂಪ್ ನಿರ್ಧಾರಗಳಿಗೆ ಮೂಗುದಾರ. H ಒನ್ ಬಿ ವೀಸಾ ಅರ್ಜಿಗಳ ಮೇಲೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತವು ವಿಧಿಸಿರುವ ಭಾರೀ ಶುಲ್ಕದ ಆದೇಶವು ಈಗ ಅಮೆರಿಕಾದಲ್ಲಿ ದೊಡ್ಡ ಕಾನೂನು ಸಂಘರ್ಷಕ್ಕೆ ಕಾರಣವಾಗಿದೆ. ಹೊಸದಾಗಿ ಒಂದು ಲಕ್ಷ ಡಾಲರ್ ಅಂದ್ರೆ ಸುಮಾರು ಎಂಬತ್ತೇಳು ಲಕ್ಷ ರೂಪಾಯಿ ಶುಲ್ಕ ವಿಧಿಸಿರುವ ನಿರ್ಧಾರದ ವಿರುದ್ಧ ಅಮೆರಿಕಾದ ಅಗ್ರಗಣ್ಯ ಸಂಶೋಧನಾ ವಿಶ್ವವಿದ್ಯಾಲಯಗಳನ್ನ ಪ್ರತಿನಿಧಿಸುವ ಅಸೋಸಿಯೇಷನ್ ಆಫ್ ಅಮೆರಿಕನ್ ಯೂನಿವರ್ಸಿಟೀಸ್ ಮತ್ತು US Chamber of Commerce ಜಂಟಿಯಾಗಿ ಫೆಡರಲ್ ಮೊಕದ್ದಮೆ ಹೂಡಿವೆ. ಇದೇ ಸೆಪ್ಟೆಂಬರ್ನಲ್ಲಿ H ಒನ್ ಬಿ ವೀಸಾದ ಹೊಸ ಅರ್ಜಿಗಳ ಮೇಲೆ ಹೊಸ ಶುಲ್ಕ ವಿಧಿಸುವ ಘೋಷಣೆ ಮಾಡಲಾಗಿದೆ. ಅತ್ಯುನ್ನತ ಕೌಶಲ್ಯವುಳ್ಳ ವಿದೇಶಿ ಉದ್ಯೋಗಿಗಳನ್ನ ನೇಮಿಸಿಕೊಳ್ಳಲು ಬಯಸುವ ಉದ್ಯೋಗದಾತರಿಗೆ ಇದೊಂದು ದೊಡ್ಡ ಹೊರೆಯಾಗಿದೆ. ಹಿಂದಿನ ವೆಚ್ಚಕ್ಕೆ ಹೋಲಿಸಿದರೆ ಈ ಹೆಚ್ಚಳವು ದೊಡ್ಡ ಮಟ್ಟದ ಏರಿಕೆಯಾಗಿದೆ. ಈ ಹಿಂದೆ ಹೆಚ್ಚಿನ H ಒನ್ ಬಿ ಅರ್ಜಿಗಳಿಗೆ ಸುಮಾರು ಮೂರು ಸಾವಿರದ ಆರುನೂರು ಡಾಲರ್ಗಳು ಅಂದ್ರೆ ಸುಮಾರು ಮೂರು ಲಕ್ಷ ರೂಪಾಯಿ ಶುಲ್ಕವಿತ್ತು. ಆದರೆ ಈಗ ಆ ಶುಲ್ಕದ ಮೊತ್ತವು ಸುಮಾರು ಇಪ್ಪತ್ತೆಂಟು ಪಟ್ಟು ಹೆಚ್ಚಾಗಿದೆ. ಇದನ್ನ ಪ್ರಶ್ನಿಸಿ ಅಮೆರಿಕದ ಯೂನಿವರ್ಸಿಟಿಗಳ ಸಂಘಟನೆ ಮತ್ತು US Chamber of Commerce ಜಂಟಿಯಾಗಿ ಕಾನೂನು ಸಮರಕ್ಕೆ ಇಳಿದಿವೆ. ಡಿಸ್ಟ್ರಿಕ್ಟ್ ಆಫ್ ಕೊಲಂಬಿಯಾದ ಯುಎಸ್ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಈಗಾಗಲೇ ಮೊಕದ್ದಮೆ ಸಲ್ಲಿಸಲಾಗಿದೆ.
ವೀಸಾಗೆ ಶುಲ್ಕ ಹೆಚ್ಚಳ ಮಾಡುವ ಕ್ರಮದಿಂದ ಅಮೆರಿಕಾದ ಪ್ರಮುಖ ಸಂಸ್ಥೆಗಳಲ್ಲಿ ಸಂಶೋಧನೆ ಮತ್ತು ಆವಿಷ್ಕಾರಗಳಿಗೆ ದೊಡ್ಡ ತಡೆಯುಂಟಾಗುತ್ತದೆ. ಸಂಶೋಧನೆಗಳನ್ನ ಸಂಪೂರ್ಣವಾಗಿ ದುರ್ಬಲಗೊಳಿಸುತ್ತದೆ. ಇದರ ಜೊತೆಗೆ ಇದು ಅಮೆರಿಕಾದ ಜಾಗತಿಕ ಕಾಂಪಿಟೇಟರ್ಗಳಿಗೆ ಅನಗತ್ಯವಾಗಿ ಅನುಕೂಲ ಮಾಡಿಕೊಟ್ಟಂತೆ ಆಗುತ್ತದೆ ಎಂದು ಮೊಕದ್ದಮೆ ಹೂಡಿರುವ ಸಂಸ್ಥೆಗಳು ವಾದಿಸಿವೆ. ಹಾಗೆ ಈ ಹೊಸ ಶುಲ್ಕವು ಉದ್ಯೋಗದಾತರ ಮೇಲೆ ಬೀರುವ ಆರ್ಥಿಕ ಹೊರೆಯನ್ನು ಕೂಡ ಪ್ರಶ್ನಿಸಲಾಗಿದೆ. ಎಎಯು ಒಕ್ಕೂಟವು ಅಮೆರಿಕಾದ ಎಪ್ಪತ್ತೊಂದು ಅಗ್ರಗಣ್ಯ ಸಂಶೋಧನಾ ವಿಶ್ವವಿದ್ಯಾಲಯಗಳನ್ನ ಪ್ರತಿನಿಧಿಸುತ್ತದೆ. ಎಎಯು ಅಧ್ಯಕ್ಷೆ Barbara R Snyder ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಅಮೆರಿಕಾದ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳು ತಮ್ಮ ಬಹುಪಾಲು ಸಿಬ್ಬಂದಿಯನ್ನ ಅಮೆರಿಕಾದ ಸ್ಥಳೀಯ ಉದ್ಯೋಗಿಗಳಿಂದಲೇ ತುಂಬುತ್ತವೆ ಎಂಬುದು ಸ್ಪಷ್ಟ. ಆದರೆ ಹೆಚ್ ಒನ್ ಬಿ ವೀಸಾವನ್ನ ರೂಪಿಸಿದಾಗ ಕಾಂಗ್ರೆಸ್ ಅತ್ಯಂತ ಕೌಶಲ್ಯಪೂರ್ಣ ಮತ್ತು ನಿರ್ದಿಷ್ಟ ತರಬೇತಿ ಪಡೆದ ಸಿಬ್ಬಂದಿಯ ಅಗತ್ಯವನ್ನ ಗುರುತಿಸಿತ್ತು. ಇಂತಹ ಹುದ್ದೆಗಳಿಗೆ ಸ್ಥಳೀಯವಾಗಿ ಸಿಬ್ಬಂದಿ ಲಭ್ಯವಿರುವುದಿಲ್ಲ ಎಂದಿದ್ದಾರೆ. ಕಾಲೇಜು, ಯೂನಿವರ್ಸಿಟಿಗಳಲ್ಲಿ ಹೆಚ್ ಒನ್ ಬಿ ಉದ್ಯೋಗಿ, ಶಿಕ್ಷಣ ಸಂಸ್ಥೆಗಳಿಗಿಲ್ಲ ಹೆಚ್ ಒನ್ ಬಿ ವೀಸಾ ಮಿತಿ. ಸಾಮಾನ್ಯವಾಗಿ ತಾಂತ್ರಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಅಗತ್ಯವಿರುವ ಎಲ್ಲ ಹುದ್ದೆಗಳಿಗೂ ಸ್ಥಳೀಯವಾಗಿ ಉದ್ಯೋಗಿಯ ನೇಮಕಾತಿ ಮಾಡುವುದು ಕಷ್ಟಕರ. ಹೊಸ ಯೋಜನೆಗಳು ಹಾಗೂ ಇನೋವೇಷನ್ಗಳಿಗೆ ಜಾಗತಿಕ ಪ್ರತಿಭೆಗಳ ಹುಡುಕಾಟವೂ ನಡೆದಿರುತ್ತವೆ. ಹಾಗೆ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳು ತಮ್ಮ ಕಾಲೇಜುಗಳಿಗೆ ಕಲಿಸಲು, ದೇಶ ಮತ್ತು ಆರ್ಥಿಕತೆಗೆ ಪ್ರಯೋಜನಕಾರಿಯಾದ ಅತ್ಯಾಧುನಿಕ ವೈಜ್ಞಾನಿಕ ಸಂಶೋಧನೆಯನ್ನ ನಡೆಸಲು ಮತ್ತು ಉನ್ನತ ಮಟ್ಟದ ವೈದ್ಯಕೀಯ ಆರೈಕೆಯನ್ನ ಒದಗಿಸಲು ಕೂಡ ಹೆಚ್ ಒನ್ ಬಿ ವೀಸಾದ ಮೇಲೆ ವಿದೇಶಗಳಿಂದ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳುತ್ತದೆ. ಹೀಗಾಗಿ ಒಬ್ಬರಿಗೆ ಒಂದು ಲಕ್ಷ ಡಾಲರ್ ವೀಸಾ ಶುಲ್ಕ ಅನ್ನೋದು ಕೇವಲ ಸಂಶೋಧನಾ ವಿಶ್ವವಿದ್ಯಾಲಯಗಳಲ್ಲಿ ಮಾತ್ರವಲ್ಲ, ಸಮುದಾಯಗಳು, ರಾಜ್ಯಗಳು ಮತ್ತು ಅಮೆರಿಕಾದ ಆರೋಗ್ಯ ಶಿಕ್ಷಣ ಸಂಸ್ಥೆಯ ಮೇಲೂ ಪರಿಣಾಮ ಉಂಟು ಮಾಡುತ್ತದೆ. ಮೊಕದ್ದಮೆಯಲ್ಲಿ ಉಲ್ಲೇಖಿಸುವಂತೆ ಸರಕಾರದ ದತ್ತಾಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಹೊತ್ತಿಗೆ ಕನಿಷ್ಠ ಒಂಬೈನೂರ ಮೂವತ್ತು ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳ ಕನಿಷ್ಠ ಒಬ್ಬ ಹೆಚ್ ಒನ್ ಬಿ ವೀಸಾ ಉದ್ಯೋಗಿಯನ್ನ ಹೊಂದಿವೆ ಎಂದು ತೋರಿಸುತ್ತದೆ. ಅಂದ್ರೆ ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲೂ ವಿದೇಶದಿಂದ ಹೆಚ್ ಒನ್ ಬಿ ವೀಸಾದ ಮೇಲೆ ಬಂದಿರುವ ಉದ್ಯೋಗಿಗಳಿದ್ದಾರೆ. ಅಮೆರಿಕಾದಲ್ಲಿರುವ ಕಂಪನಿಗಳಿಗೆ ಹೆಚ್ ಒನ್ ಬಿ ವೀಸಾ ಪಡೆಯುವುದಕ್ಕೆ ವಾರ್ಷಿಕ ಮಿತಿ ಇದೆ. ಒಟ್ಟಾರೆ ಎಂಬತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ವೀಸಾಗಳಿಗೆ ಅನುಮೋದನೆ ಸಿಗೋದಿಲ್ಲ.
ಆದರೆ ವಿಶ್ವವಿದ್ಯಾನಿಲಯಗಳು ಮತ್ತು ಸಂಶೋಧನಾ ಕೇಂದ್ರಗಳು ವರ್ಷವಿಡೀ ರೋಲಿಂಗ್ ಆಧಾರದ ಮೇಲೆ H-1B ಅರ್ಜಿಗಳನ್ನು ಸಲ್ಲಿಸುತ್ತದೆ. ಅಗತ್ಯಕ್ಕೆ ತಕ್ಕಂತೆ ವೀಸಾ ಅನುಮೋದನೆ ಪಡೆದು ನೇಮಕಾತಿಯನ್ನ ನಡೆಸುತ್ತವೆ. ಅಂದರೆ ಹೊಸ ಶುಲ್ಕದ ಪ್ರಭಾವವು ಯೂನಿವರ್ಸಿಟಿಗಳ ಮೇಲೆ ತಕ್ಷಣವೇ ಆಗುತ್ತವೆ. ಈಗ ವೀಸಾ ಶುಲ್ಕ ಏರಿಕೆ ಮಾಡಿರುವ ಘೋಷಣೆಯು ಅಧ್ಯಕ್ಷೀಯ ಅಧಿಕಾರವನ್ನ ಮೀರಿದೆ ಎಂದು ಅರ್ಜಿದಾರರು ವಾದಿಸಿದ್ದಾರೆ. ಏಕೆಂದರೆ ಇದು H-1B ಕಾರ್ಯಕ್ರಮಕ್ಕಾಗಿ ಕಾಂಗ್ರೆಸ್ ಸ್ಥಾಪಿಸಿರುವ ಶುಲ್ಕಗಳಿಗೆ ವಿರುದ್ಧವಾಗಿದೆ. ಈ ಕಾರ್ಯಕ್ರಮದ ಮೂಲಕ ವಾರ್ಷಿಕವಾಗಿ ಎಂಬತ್ತೈದು ಸಾವಿರ ಜನರು ಅಮೆರಿಕಕ್ಕೆ ತಮ್ಮ ಪ್ರತಿಭೆಯನ್ನ ನೀಡಲು ಅವಕಾಶ ನೀಡಬೇಕು ಎಂಬ ಕಾಂಗ್ರೆಸ್ನ ತೀರ್ಪನ್ನ ಈ ಆದೇಶವು ವಿರೋಧಿಸುತ್ತದೆ ಎಂದು ದೂರಿನಲ್ಲಿ ವಿವರಿಸಲಾಗಿದೆ. ಈ ಶುಲ್ಕವನ್ನ ಭರಿಸಲು ಸಾಧ್ಯವಾಗದ ಸಂಸ್ಥೆಗಳು H-1B ಅರ್ಜಿಗಳನ್ನ ಕೈಬಿಡಬೇಕಾಗುತ್ತದೆ. ಇದರಿಂದಾಗಿ ನಿರ್ದಿಷ್ಟ ಪ್ರತಿಭೆಯು ಪ್ರವೇಶವನ್ನ ಕಳೆದುಕೊಳ್ಳುತ್ತಾರೆ. ಇದರ ಪರಿಣಾಮವು ಸಂಶೋಧನೆ ಮತ್ತು ಕೋರ್ಸ್ ಕೊಡುಗೆಗಳ ಮೇಲೆ ಬೀರುತ್ತದೆ. ವಿಶ್ವವಿದ್ಯಾಲಯದ H-1B ಉದ್ಯೋಗಿಗಳು ಅಮೆರಿಕಾದಲ್ಲಿನ ಯುವ ಜನರಿಗೆ ಉದ್ಯೋಗಾವಕಾಶವನ್ನ ಸೃಷ್ಟಿಸುವ ಆವಿಷ್ಕಾರಕ್ಕೆ ಕೊಡುಗೆ ನೀಡುತ್ತಾರೆ. ಮುಂದಿನ ಪೀಳಿಗೆಯ ವಿಜ್ಞಾನಿಗಳು, ಸಂಶೋಧಕರು ಮತ್ತು ತಾಂತ್ರಿಕ ವೃತ್ತಿಪರರಿಗೆ ಅಮೂಲ್ಯ ತರಬೇತಿಯನ್ನ ನೀಡುತ್ತಾರೆ. ಶುಲ್ಕ ಹೆಚ್ಚಳದಿಂದ ಲಾಭರಹಿತ ಮತ್ತು ಶೈಕ್ಷಣಿಕ ಸಂಸ್ಥೆಗಳು ಸೇರಿದಂತೆ ಎಲ್ಲ ವಲಯಗಳ ಉದ್ಯೋಗದಾತರಿಗೆ ಹಾನಿ ಮಾಡುತ್ತದೆ ಎಂದು ಅರ್ಜಿದಾರರು ವಾದಿಸಿದ್ದಾರೆ. ಒಟ್ನಲ್ಲಿ ಈ ಕಾನೂನು ಹೋರಾಟವು ಮುಂಬರುವ ದಿನಗಳಲ್ಲಿ ಅಮೆರಿಕಾದ ವಲಸೆ ನೀತಿಯಲ್ಲಿ ಒಂದು ಪ್ರಮುಖ ತಿರುವು ನೀಡುವ ಸಾಧ್ಯತೆ ಇದೆ.